ಎಲ್ಲ ಶರಣು ಬಂಧುಗಳಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತಿನ ದಿನ ನಾವೆಲ್ಲ ಹಿಂಗ್ ಕೂಡಿ ನಮ್ಮ ನಿಮ್ಮೆಲ್ಲರ ಗುರು, ಅರಿವಿನ ಸೂರ್ಯ ಅಂತಾರಲ್ಲ, ಆ ವಿಶ್ವಗುರು ಬಸವಣ್ಣನವರ ಒಂದು ಒಂದದ್ಭುತವಾದ ವಚನದ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ.
ಹ್ಮ್ ಒಳ್ಳೆ ವಿಚಾರ.
ಬರೀ ವಚನ ಓದ್ಕೊಂಡು ಹೋದ್ರೂ ಅಷ್ಟೇ ಸಾಕಾಗಲ್ಲ ಅನ್ನಿಸ್ತದೆ.
ಹ್ಮ್
ಅದರೊಳಗಿನ ಜೀವ, ಅದರ ಆಳ ತಿಳಿಬೇಕು ಅಲ್ವಾ?
ಹೌದು ಹೌದು. ವಚನಗಳು ನೋಡಾಕ ಬಾಳ ಸರಳ ಅನಿಸಿದ್ರೂ ಅವುಗಳ ಹಿಂದ ಅನುಭವದ ದೊಡ್ಡ ಸಾಗರನೇ ಇರ್ತದ. ಒಂದೊಂದು ಪದಕ್ಕ ನೂರ ಅರ್ಥ ತೆಗಿಬೋದ್ ನೋಡ್ರಿ.
ಅದಕ್ಕೆ ಅದಕ್ಕೆ ಇವತ್ತು ಸ್ವಲ್ಪ ಕೂತು ಅದರ ಹಿಂದಿನ ಸಂದರ್ಭ, ಇವತ್ತಿಗೆ ಅದು ಹೆಂಗೆ ಸರಿ ಹೊಂದೆತ್ತಿ ಅನ್ನೋದನ್ನೆಲ್ಲ ನೋಡೋಣ ಅಂತ.
ಖಂಡಿತ.
ಹಂಗಾಗಿ ಇವತ್ತು ನಾವು ಮಾತಾಡಕ್ ತಗೊಂಡಿರೋ ವಚನ ಯಾವುದು ಅಂದ್ರೆ, ಮಾನಿಸಗಳ್ಳೆಯ ನಮ್ಮದಿರೆಯ ಅಂತ ಮುಗಿತದಲ್ಲ ಆ ವಚನ.
ಹ್ಮ್
ಭಾರಿ ಗಟ್ಟಿ ಮಾತ್ ನೋಡ್ರಿ ಇದು.
ಹೌದು, ಬಾಳ ತೂಕದ ಮಾತು.
ಮನುಷ್ಯರ ನಡವಳಿಕೆ, ನಂಬಿಕೆ, ಮೋಸ ಇವುಗಳ ಬಗ್ಗೆ ಬಸವಣ್ಣನವರು ಅಂದ್ರೆ ತಮ್ಮ ಕಾಲಕ್ಕಷ್ಟೇ ಅಲ್ಲ, ಎಲ್ಲ ಕಾಲಕ್ಕೂ ಅನ್ವಯ ಆಗೋ ಹಾಗೆ ಎಚ್ಚರಿಸ್ಯಾರ ಅನಿಸ್ತದೆ.
ಖಂಡಿತ. ಇದು ಮನುಷ್ಯನ ಆ, ಅಂತರಂಗಕ್ಕೂ ಬಹಿರಂಗಕ್ಕೂ ಇರೋ ವ್ಯತ್ಯಾಸ ಇದೆಯಲ್ಲ, ಆ ಡಾಂಬಿಕತನ, ಅದನ್ನ ಬಯಲು ಮಾಡುವಂಥ ವಚನ. ನಂಬಿಕೆ ಅನ್ನೋದು ಎಷ್ಟು ಸೂಕ್ಷ್ಮ, ಅದನ್ನ ಎಲ್ಲಿಡಬೇಕು ಎಲ್ಲಿಡಬಾರ್ದು ಅನ್ನೋದ್ರ ಬಗ್ಗೆ ಒಂದು ದಾರಿ ತೋರಿಸ್ತೈತಿ.
ಹಂಗಾದ್ರೆ ಮೊದಲಿಗೆ ಆ ವಚನವನ್ನ ಪೂರ್ತಿಯಾಗಿ ಅದ್ರಾಗೊಂದ್ ಅಕ್ಷರನೂ ಬಿಡ್ದಂಗ ಸ್ಪಷ್ಟವಾಗಿ ಓದಿ ಹೇಳ್ತೇನೆ. ಎಲ್ರೂ ಸ್ವಲ್ಪ ಗಮನ ಕೊಟ್ ಕೇಳ್ರಿ. ಅವಳ ವಚನ ಬೆಲ್ಲದಂತೆ ಹೃದಯದಲ್ಲಿಪ್ಪುದು ನಂಜು ಕಂಡಯ್ಯ, ಕಂಗಳಲೊಬ್ಬನ ಕರವಳು ಮನದಲೊಬ್ಬನ ನೆರೆವಳು, ಕೂಡಲ ಸಂಗಮದೇವ ಕೇಳಯ್ಯ, ಮಾನಿಸ ಗಳ್ಳಯ್ಯ ನಂಬದಿರಯ್ಯ.
ಆಹಾ, ಕೇಳಿದ್ರಲ್ಲ, ಪದಗಳು ಇಷ್ಟು ಸಾಮಾನ್ಯ ಆದಾವ ಅನಿಸ್ತದ, ಆದ್ರೆ ಅವು ಹೊತ್ತಿರೋ ಅರ್ಥ ಮಾತ್ರ ಸಮುದ್ರದಷ್ಟು ಆಳ ನೋಡ್ರಿ.
ಹೌದು ನೋಡ್ರಿ. ಹಂಗಾರ ಒಂದೊಂದ್ ಸಾಲನ್ನು ಇಟ್ಕೊಂಡು ಅದ್ರ ಆಳ ಕಿಳಿಯೋಣ ಏನು?
ನಡೀರಿ.
ಮೊದಲನೇ ಸಾಲು, ಅವಳ ವಚನ ಬೆಲ್ಲದಂತೆ ಹೃದಯದಲ್ಲಿಪ್ಪುದು ನಂಜು ಕಂಡಯ್ಯ. ಇದ್ರ ಬಗ್ಗೆ ಏನನಿಸ್ತದ? ಇದು ಬರೀ ಮಾತು ಸಿಹಿ ಮನಸ್ಸು ಕಹಿ ಅನ್ನೋ ಅಷ್ಟಕ್ಕೆ ಸೀಮಿತನಾ, ಅಥವಾ ಇನ್ನೂ ಏನಾದ್ರೂ ಇದೆಯಾ?
ಇಲ್ಲ ನೋಡ್ರಿ, ಇದು ಇದು ಅದಕ್ಕಿಂತ ಬಹಳ ಆಳವಾದ ವಿಚಾರ. ಬಸವಣ್ಣನವರು ಇಲ್ಲಿ ಬರೀ ವ್ಯಕ್ತಿಗಳ ಮಾತು ಮನಸ್ಸಿನ ವ್ಯತ್ಯಾಸ ಹೇಳೋದಷ್ಟೇ ಅಲ್ಲ, ಬಹುಶಃ ಅವರು ಕಂಡ ಆ ಹನ್ನೆರಡನೇ ಶತಮಾನದ ಸಮಾಜದ ಒಂದು ದೊಡ್ಡ ರೋಗವನ್ನೇ ಇಲ್ಲಿ ಹಿಡಿದಿಟ್ಟಾರ ಅನಿಸ್ತದ ನನಗೆ.
ಹೌದಾ? ಹೇಗೆ?
ಆ ಕಾಲದ ಸಮಾಜ ಹೇಗಿತ್ತು ಅಂತ ಸ್ವಲ್ಪ ಯೋಚನೆ ಮಾಡ್ರಿ. ಮ್ಯಾಗ ನೋಡ್ಲಿಕ್ಕೆ ಧರ್ಮ, ಸಂಪ್ರದಾಯ, ಆಚಾರ ವಿಚಾರ ಭದ್ರ ಕೋಟೆ ಕಟ್ಟಿದ ಹಂಗ್ ಕಾಣುತ್ತಿತ್ತು.
ಹ್ಮ್
ಆದ್ರೆ ಒಳಗಡೆ ಒಳಗಡೆ ಜಾತೀಯತೆಯ ವಿಷ, ಮೇಲು ಕೀಳು ಅನ್ನೋ ಅಸಮಾನತೆಯ ನಂಜು.
ಹೌದು ಹೌದು. ಬಾಯಲ್ಲಿ ಧರ್ಮಶಾಸ್ತ್ರಗಳ ಮಾತು, ವೇದ ಮಂತ್ರ, ಆದ್ರೆ ನಡತೆಯೊಳಗ ಶೋಷಣೆ, ಅನ್ಯಾಯ.
ನಾವು ಉತ್ತರ ಕರ್ನಾಟಕದ ಕಡೆ ಒಂದ್ ಮಾತ್ ಹೇಳ್ತೀವಿ, ಮ್ಯಾಗ್ ನೋಡಿದ್ರ ಮಲ್ಗಿ ಹೂವ, ಒಳಗ ನೋಡಿದ್ರ ಒರಿ ಹುತ್ತು ಅಂತ.
ಹಾ, ಅದೇ ಅದೇ.
ಅಂದ್ರೆ ಮ್ಯಾಗಿನಿಂದ ನೋಡಕ್ ಬಾರಿ ಚಂದ್ ಕಾಣೋದು, ಒಳಗಡೆ ಪೂರ್ತಿ ಕೆಟ್ಟತನ ಇಳೋದು. ಬಸವಣ್ಣನವರು ಇದನ್ನೇ ಹೇಳಕ್ ಹೊಂಟಿರ್ಬೇಕು ಅಲ್ವಾ?
ಖಂಡಿತ. ಅದರಲ್ಲೂ ವಿಶೇಷವಾಗಿ ಆ ಕಾಲದ ಪುರೋಹಿತಶಾಹಿ ವ್ಯವಸ್ಥೆಯನ್ನು ನೋಡಿದ್ರ ಅವರ ಮಾತುಗಳು ಹೆಂಗಿದ್ವು. ವೇದ ಶಾಸ್ತ್ರಗಳನ್ನ ಹೇಳ್ತಿದ್ರು, ಪೂಜೆ ಪುನಸ್ಕಾರ ಮಾಡ್ತಿದ್ರು. ಅವರ ಮಾತುಗಳು ಜನರಿಗೆ ಬಹಳ ಪವಿತ್ರವಾಗಿ, ಬೆಲ್ಲದಂಗೆ ಸಿಹಿಯಾಗಿ ಕಾಣ್ತಿದ್ವು.
ಹ್ಮ್
ಆದರೆ ಅವ್ರದೇ ನಡವಳಿಕೆ, ಹುಟ್ಟಿನ ಆಧಾರದ ಮೇಲೆ ಮನುಷ್ಯರನ್ನ ವಿಂಗಡಿಸೋದು, ಕೆಲವರನ್ನ ಮುಟ್ಸ್ಕೋಬಾರ್ದು ಅಂತ ಅಸ್ಪೃಶ್ಯರು ಅಂತ ದೂರ ಇಡೋದು, ದುಡಿಯೋ ವರ್ಗವನ್ನ ಕೀಳಾಗಿ ಕಾಣೋದು, ಈ ಥರದ ನಂಜು ಅವರ ಹೃದಯದೊಳಗ ಮನೆ ಮಾಡಿತ್ತು. ಬಸವಣ್ಣನವರು ಕಲ್ಯಾಣದಲ್ಲಿ ಕಟ್ಟಬಯಸಿದ್ದು ಆ ಕಲ್ಯಾಣ ಚಳುವಳಿಯ ಉದ್ದೇಶವೇ ಇದೆ. ಡಾಂಬಿಕತೆ ಇಲ್ಲದ ಮಾತುಕೃತಿ ಒಂದಾಗಿರೋ ಶರಣ ಸಮಾಜವನ್ನ ಸ್ಥಾಪಿಸುವುದಾಗಿತ್ತು.
ಓಹೋ, ಈಗ ಸರಿಯಾಡ್ ಹೊಲಿತ್ ನೋಡ್ರಿ. ಅಂದ್ರೆ ಆ ಬೆಲ್ಲದ ಮಾತು ಬರೀ ವ್ಯಕ್ತಿಗತ ಸಿಹಿ ಮಾತು ಅಷ್ಟೇ ಅಲ್ಲ, ಅದು ಸಮಾಜದ ವ್ಯವಸ್ಥೆಯ ಡಾಂಬಿಕತೆಯ ಪ್ರತೀಕ ಕೂಡ ಹೌದು. ಸರಿ ಸರಿ. ಆಮೇಲೆ ಮುಂದಿನ ಸಾಲ್ ನೋಡ್ರಿ, ಕಂಗಳಲೊಬ್ಬನ ಕರೆವಳು, ಮನದಲೊಬ್ಬನ ನೆರೆವಳು. ಇದನ್ನ ಹೇಗ್ ಅರ್ಥ ಮಾಡ್ಕೊಳ್ಳೋದು? ಇದು ದ್ವಂದ್ವ ನಡವಳಿಕೆ, ಎರಡು ನಾಲಿಗೆ ಧೋರಣೆನಾ?
ಹೌದು, ಇದು ಆ ದ್ವಂದ್ವತೆಯನ್ನ, ಆ ಕಪಟತನವನ್ನ ಇನ್ನೂ ಸ್ಪಷ್ಟಪಡಿಸೋ ಸಾಲು. ಆದ್ರೆ ಇಲ್ಲಿ ಒಂದು ಬಹುಮುಖ್ಯವಾದ ಅಂಶವನ್ನ ಗಮನಿಸ್ಬೇಕು ನೋಡ್ರಿ. ವಚನದಲ್ಲಿ ಅವಳು ಅಂತ ಪದಬಳಕೆ ಆಗಿದ್ರು ಬಸವಣ್ಣನವರು ಇದನ್ನ ಕೇವಲ ಸ್ತ್ರೀಗೆ ಸೀಮಿತಗೊಳಿಸಿ ಹೇಳಿಲ್ಲ ಅನ್ನೋದು ಬಹಳಷ್ಟು ವಿದ್ವಾಂಸರ ಅಭಿಪ್ರಾಯ.
ಹೌದಾ?
ಯಾಕೆ?
ಯಾಕಂದ್ರೆ ಕೊನೆಯಲ್ಲಿ ಅವರು ಮಾನಿಸಗಳ್ಳೇ ಅಂತಾರೆ. ಮಾನಿಸ ಅಂದ್ರೆ ಮನುಷ್ಯ, ಗಂಡು ಹೆಣ್ಣು ಇಬ್ರಿಗೂ ಅನ್ವಯ ಆಗೋ ಪದ ಅದು.
ಹೌದಲ್ಲ?
ಹೌದು ಹೌದು. ಅಂದ್ರೆ ಅವಳು ಅನ್ನೋದು ಇಲ್ಲಿ ಕೇವಲ ಒಂದು ಉದಾಹರಣೆ ಅಥವಾ ರೂಪಕ ಇರ್ಬೋದೆ. ಯಾರ ಮಾತು ನಡತೆ ಬೇರೆ ಬೇರೆ ಇರ್ತಾವೋ, ಯಾರು ಕಣ್ಣಿಗೆ ಒಂದ್ ರೀತಿ ಕಂಡ್ರು ಮನಸ್ಸಿನಲ್ಲಿ ಇನ್ನೊಂದ್ ರೀತಿ ಇರ್ತಾರೋ ಅಂಥವರನ್ನ ಗುರ್ತಿಸಲು ಬಳಸಿದ ಒಂದು ಒಂದು ಸಾಂಕೇತಿಕ ಪದ ಇರಬಹುದಾ?
ಖಂಡಿತ. ಅವಳು ಅನ್ನೋ ಪದ ಬಹುಶಃ ಆ ಕಾಲದ ಸಾಹಿತ್ಯಿಕ ಸಂಪ್ರದಾಯ ಆಗಿರ್ಬೋದು, ಅಥವಾ ಒಂದು ಮೋಹಕವಾದ, ಸುಲಭವಾಗಿ ನಂಬಿಸುವಂತಹ ಬಾಹ್ಯ ರೂಪವನ್ನು ಸೂಚಿಸಲಿಕ್ಕೆ ಬಳಸಿರ್ಬೋದು.
ಹ್ಮ್
ಯಾಕಂದ್ರೆ ಸಾಮಾನ್ಯವಾಗಿ ಮೋಸ ಹೋಗೋದು ಹೆಚ್ಚಾಗಿ ಬಾಹ್ಯ ಸೌಂದರ್ಯಕ್ಕೆ, ಮಾತಿನ ಸಿಹಿಗೆ ಮರುಳಾಗಿ ಅಲ್ವಾ? ಆದರೆ ಬಸವಣ್ಣನವರ ಗುರಿ ಇರೋದು ಆ ಬಾಹ್ಯವನ್ನ ಮೀರಿ ಒಳಗಿನ ಅಸಲಿಯತ್ತನ್ನ ನೋಡಬೇಕು ಅನ್ನೋದ್ರ ಕಡೆಗೆ. ಈ ಮಾನಿಸಗಳ್ಳ ಅಂದ್ರೆ ಮನುಷ್ಯನ ರೂಪದಲ್ಲಿರುವ ಕಳ್ಳ ಅಥವಾ ಮನುಷ್ಯತ್ವವನ್ನೇ ಕದ್ದವನು, ನಂಬಿಕೆಗೆ ದ್ರೋಹ ಬಗೆಯುವವನು, ಗಂಡಸಾಗಿರ್ಬೋದು ಹೆಂಗಸಾಗಿರ್ಬೋದು.
ಹ್ಮ್
ಹನ್ನೆರಡನೇ ಶತಮಾನದಲ್ಲಿ ಧರ್ಮದ, ಜಾತಿಯ ಹೆಸರಿನಲ್ಲಿ ಜನರನ್ನ ವಂಚಿಸ್ತಿದ್ದ ಶಕ್ತಿಗಳೇ ನಿಜವಾದ ಮಾನಿಸಗಳ್ಳರು ಅಂತ ಬಸವಣ್ಣನವರು ಕಂಡಿದ್ರು ಅನ್ನೋದು ನನ್ನ ಭಾವನೆ. ಅವರ ಕಲ್ಯಾಣ ಕ್ರಾಂತಿ ಇದೆಯಲ್ಲ, ಅದು ಬಹುತೇಕ ಇಂಥವರ ವಿರುದ್ಧದ ಹೋರಾಟವೇ ಆಗಿತ್ತು.
ಓಹೋ, ಅಂದ್ರೆ ಮಾನಿಸಗಳ್ಳ ಅಂದ್ರೆ ಕೇವಲ ಸುಳ್ಳು ಹೇಳೋ ವ್ಯಕ್ತಿ ಅಲ್ಲ, ಅದು ಮನುಷ್ಯತ್ವವನ್ನೇ ಮಾರಾಟಕ್ಕಿಟ್ಟಿರುವ, ಸಮಾಜದ ಸ್ವಾಸ್ಥ್ಯ ಕೆಡಿಸೋ ವ್ಯಕ್ತಿತ್ವ ಅಂತ ಅರ್ಥೈಸ್ಬೋದು. ವಾ!
ಇದು ಬಹಳ ಗಹನವಾದ ವಿಚಾರವೇ ಸರಿ.
ಹೌದು, ಅದಕ್ಕಾಗಿಯೇ ಕೂಡಲ ಸಂಗಮದೇವ ಕೇಳಯ್ಯ ಅನ್ನೋ ಸಂಬೋಧನೆ. ಇದು ಬರೀ ಅವರ ಅಂಕಿತನಾಮವನ್ನ ಹೇಳೋದಲ್ಲ.
ಹೌದು.
ಅದು ಒಂದು ರೀತಿ ನನ್ನ ಆತ್ಮಸಾಕ್ಷಿಯೇ ಕೇಳು, ನನ್ನ ದೈವವೇ ಕೇಳು, ನಾನು ಸತ್ಯವನ್ನ ಹೇಳ್ತಾ ಇದ್ದೀನಿ, ಜಾಗೃತನಾಗು ಅಂತ ತಮ್ಮೊಳಗಿನ ವಿವೇಕಕ್ಕೆ ಮತ್ತು ಲೋಕಕ್ಕೆ ಕರೆ ಕೊಡೋ ಹಾಗೆ ಇದೆ. ಕೂಡಲ ಸಂಗಮದೇವರ ಸಾಕ್ಷಿಯಾಗಿ ಹೇಳ್ತೀನಿ, ಎಚ್ಚರ ತಪ್ಪಬೇಡ ಅಂತ ಹೇಳ್ದಂತೆ.
ಈ ಎಚ್ಚರಿಕೆ ಇದು ಇವತ್ತಿಗೂ ಎಷ್ಟು ಮುಖ್ಯ ಅಲ್ವೇನ್ರಿ? ಎಂಥ ಕಾಲದಲ್ಲಿದ್ದೀನಿ ನಾವು.
ಅದಕ್ಕೆ ಅದಕ್ಕೆ ವಚನದ ಕೊನೆಯ ಮಾತು ಬಹಳ ಖಡಕ್ಕಾಗಿದೆ. ಮಾನಿಸಗಳ್ಯ ನಂಬದಿರಯ್ಯ. ಇದು ಅಂತಿಮ ತೀರ್ಪು, ನೇರವಾದ ಎಚ್ಚರಿಕೆ. ಇಂಥ ಎರಡು ನಾಲಿಗೆಯವರನ್ನ, ಮಾತಿಗೊಂದು ಕೃತಿಗೊಂದು ಇಲ್ಲುವವರನ್ನ ನಂಬೇಡ ಅಂತ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ.
ನಂಬಿದ್ರೆ ಏನಾಗ್ತದ? ಆ ಬೆಲ್ಲದಂತ ಮಾತಿನ ಬಲೆಗೆ ಬಿದ್ರೆ ಮೋಸ ಹೋಗ್ತೀವಿ ಅಷ್ಟೇನಾ?
ಮೋಸ ಹೋಗೋದೊಂದಲ್ಲ, ಅವರ ಹೃದಯದಲ್ಲಿರುವ ಆ ನಂಜು ಇದೆಯಲ್ಲ, ಅದು ನಮಗೂ ತಾಕ್ತದೆ. ನಮ್ಮ ನಂಬಿಕೆಗಳು ಹುಸಿಯಾಗ್ತವೆ, ಸಂಬಂಧಗಳು ಕೆಡ್ತವೆ, ಕೆಲವೊಮ್ಮೆ ಸಮಾಜವೇ ದಾರಿ ತಪ್ಪುತ್ತದೆ. ಇದನ್ನ ದೊಡ್ಡ ಮಟ್ಟದಲ್ಲಿ ನೋಡಿದಾಗ ಇಂತಹ ಮಾನಿಸಗಳ್ಳಲು ಸಮಾಜದ ಸ್ವಾಸ್ಥ್ಯಕ್ಕೆ ದೊಡ್ಡ ಕಂಟಕ.
ಹ್ಮ್
ಶರಣರು ಬಯಸಿದ್ದು ಸತ್ಯ, ಶುದ್ಧ ಕಾಯಕ, ಪಾರದರ್ಶಕತೆ ಇರುವ ಸಮಾಜವನ್ನ. ಅವರ ಕಾಯಕವೇ ಕೈಲಾಸ ತತ್ವ ಕೇಳಿದಿರಲ್ಲ?
ಹೌದು ಹೌದು.
ಅದರಲ್ಲಿ ಈ ಪ್ರಾಮಾಣಿಕತೆಗೆ ಮೊದಲ ಆದ್ಯತೆ. ಅದಕ್ಕೆ ಇಂಥವರನ್ನ ಗುರುತಿಸಿ ಅವರನ್ನ ದೂರ ಇಡುವುದು ಅನಿವಾರ್ಯವಾಗಿತ್ತು.
ವಾವ್, ಎಷ್ಟು ಚಂದ ಹೇಳಿದ್ರಿ ನೋಡ್ರಿ. ಇದೇ ತರಹದ ಆಳವಾದ ವಿಚಾರ ತಿಳಿಬೇಕಂದ್ರ ನಮ್ಮ ಪ್ರಯತ್ನಕ್ಕ ಒಂದ್ ಸಪೋರ್ಟ್ ಬೇಕ್ರಿ. ಎಲ್ಲ ಕೇಳುಗರಲ್ಲಿ ವಿನಂತಿ, ನಮ್ಮ ಬಯಲು ಬಯಲನೆ ಬಿತ್ತಿ ಅಂತ ಯೂಟ್ಯೂಬ್ ಚಾನೆಲ್ ಅದ, ಅದಕ್ಕ ಒಂದ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸ್ರಿ ಅಂತ ಕೇಳ್ಕೊತೀನಿ.
ಒಳ್ಳೆಯದು.
ಹಾಗೆಯೇ ನಮ್ಮ ಈ ವಚನ ವಿಶ್ಲೇಷಣಾ ಕಾರ್ಯಕ್ರಮಕ್ಕೆ ಸದಾ ಸಹಕಾರ ಮತ್ತು ಮಾರ್ಗದರ್ಶನ ನೀಡ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಯವರಿಗೂ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಅವರ ಬೆಂಬಲದಿಂದಲೇ ಇಂಥ ಕಾರ್ಯಕ್ರಮ ಸಾಧ್ಯವಾಗ್ತಾ ಇರೋದು.
ಹೌದು, ಅವರಿಗೂ ನಮ್ಮ ಧನ್ಯವಾದಗಳು ಸಲ್ಲಬೇಕು.
ಸರಿ, ಮತ್ತೆ ವಚನಕ್ಕೆ ಬರೋಣ. ಹಂಗಾದ್ರ ಈ ವಚನದ ಮಾತು ಬರೀ ಹನ್ನೆರಡನೇ ಶತಮಾನಕ್ಕಷ್ಟೇ ಸೀಮಿತನಾ? ಖಂಡಿತ ಇಲ್ಲ. ಇವತ್ತಿನ ಈ ಕಾಲಕ್ಕೂ ಇದು ನೂರಕ್ಕ ನೂರು ಸತ್ಯ ಅನಿಸ್ತದ. ಈಗಲೂ ಇಂಥ ಮಾಣಿಸಗಳ್ಳರು ನಮ್ಮ ಸುತ್ತಮುತ್ತ ಇರಬಹುದಲ್ಲ?
ನಿಸ್ಸಂಶಯವಾಗಿದ್ದಾರೆ, ಅದರಲ್ಲಿ ಏನು ಅನುಮಾನನೇ ಇಲ್ಲ. ಕಾಲ ಬದಲಾಗಿದೆ, ರೂಪ ಬದಲಾಗಿದೆ, ಆದರೆ ಆ ಮೂಲಭೂತವಾದ ಮಾನಿಸಗಳ್ಳತನ ಇದೆಯಲ್ಲ, ಅದು ಇನ್ನೂ ಜೀವಂತವಾಗಿದೆ.
ಹೌದು.
ಇವತ್ತಿನ ರಾಜಕೀಯದಲ್ಲಿ ನೋಡ್ರಿ, ಚುನಾವಣೆ ಬಂದಾಗ ಬೆಲ್ಲದಂತ ಮಾತುಗಳ ಭರವಸೆ ಕೊಡ್ತಾರೆ. ಆಮೇಲೆ
ಆಮೇಲೆ ಏನಾಗ್ತದೆ ಅಂತ ನಮಗೆಲ್ಲ ಗೊತ್ತೇ ಅದು.
ಹ್ಮ್ ವ್ಯಾಪಾರ ವಹಿವಾಟಿನಲ್ಲಿ, ಜಾಹೀರಾತುಗಳಲ್ಲಿ, ಅಷ್ಟೇ ಯಾಕೆ ನಮ್ಮ ವೈಯಕ್ತಿಕ ಸ್ನೇಹ ಸಂಬಂಧಗಳಲ್ಲೂ ಈ ಥರದ ಅನುಭವಗಳು ಆಗೋದಿಲ್ವೇ?
ಖಂಡಿತ ಆಗ್ತವೆ.
ವಿಶೇಷವಾಗಿ ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ರಿ, ಅಲ್ಲಿ ಕಾಣೋ ಹೊಳಪಿನ ವ್ಯಕ್ತಿತ್ವಕ್ಕೂ ನಿಜ ಜೀವನದ ವ್ಯಕ್ತಿಗೂ ಅಜಗಜಾಂತರ ವ್ಯತ್ಯಾಸ ಇರೋದನ್ನು ನೋಡ್ತೀವಿ. ಎಲ್ಲರೂ ತಮ್ಮನ್ನ ತಾವು ಏನ್ ಹೇಳ್ತಾರಲ್ಲ, ಅತ್ಯುತ್ತಮವಲ್ಲಿ ತೋರಿಸ್ಕೊಳ್ಳಲು ಪ್ರಯತ್ನ ಮಾಡ್ತಾರೆ. ಅಲ್ಲಿ ಬೆಲ್ಲ ಇರ್ತದೆ, ಆದ್ರೆ ನಂಜು ಗುಪ್ತವಾಗಿರ್ತದೆ ಅಂತ.
ಹೌದು, ಈಗಿನ ಪ್ರಚಾರದ ಯುಗದಲ್ಲಿ ತೋರಿಕೆಗೆ ಎಷ್ಟು ಮಹತ್ವ ಬಂದಿದೆ ಅಂದ್ರೆ ಅಸಲನ್ನು ಕಂಡು ಹಿಡಿಯೋದೇ ದೊಡ್ಡ ಸವಾಲು. ಎಲ್ಲರೂ ತಮ್ಮನ್ನ ತಾವು ಮಾರಾಟ ಮಾಡ್ಕೊಳ್ಳೋ ಧಾವಂತದಲ್ಲಿ ಈ ಮಾನುಷ್ಯಗಳ್ಳತನ ಸಹಜವೇನೋ ಅನ್ನೋ ಹಾಗೆ ಆಗಿದೆ.
ನಿಜ. ಆದ್ರೆ ಇಲ್ಲಿ ನಾವು ವಿಚಾರ ಮಾಡಬೇಕಾದ ಇನ್ನೊಂದು ಅಂಶ ಅಂದ್ರೆ, ತಕ್ಷಣಕ್ಕೆ ಯಾರನ್ನೋ ಮಾನುಷ್ಯಗಳ್ಳ ಅಂತ ನಿರ್ಣಯಕ್ಕೆ ಬರೋದು ಅಪಾಯಕಾರಿ.
ಓಹೋ, ಅದು ಯಾಕ?
ಯಾಕಂದ್ರೆ ಕೆಲವೊಮ್ಮೆ ವ್ಯಕ್ತಿಗಳು ಸಂದರ್ಭದ ಒತ್ತಡಕ್ಕೆ, ಅನಿವಾರ್ಯತೆಗೆ ಅಥವಾ ತಿಳುವಳಿಕೆ ಕೊರತೆಯಿಂದ ಮಾತಿಗೂ ನಡತೆಗೂ ವ್ಯತ್ಯಾಸ ತೋರಿಸಬಹುದು. ಎಲ್ಲರನ್ನೂ ಸಂಶಯದಿಂದ ನೋಡೋದು ಸಮಾಜಕ್ಕೆ ಒಳ್ಳೇದಲ್ಲ.
ಹೌದು, ಅದು ನಿಜವೇ. ಹಾಗಾದ್ರೆ ಈ ವಚನದ ಎಚ್ಚರಿಕೆಯನ್ನ ಹೇಗೆ ಬಳಸಬೇಕು? ಎಲ್ಲರನ್ನೂ ಅನುಮಾನಿಸದೆ ಆದ್ರೆ ಮೋಸ ಹೋಗದ ಹಾಗೆ ಇರೋದು ಹೇಗೆ? ಇದೊಂದು ರೀತಿ ಕತ್ತಿ ಅಂಚಿನ ನಡಿಗೆ ಇದ್ದಂಗೆ.
ಅದೇ ಅದೇ ವಿವೇಕದ ಕಲ್ಸ. basavanna ನವರ ವಚನ ನಮಗೆ ಜಾಗೃತರಾಗಿಡಲು ಹೇಳುತ್ತದೆ, ಆದರೆ ಆ ಜಾಗೃತಿ ಕುರುಡು ಅನುಮಾನ ಆಗ್ಬಾರ್ದು.
ಸರಿ.
ಒಬ್ಬ ವ್ಯಕ್ತಿಯನ್ನ, ಒಂದು ವ್ಯವಸ್ಥೆಯನ್ನ ತಕ್ಷಣಕ್ಕೆ ಅಳೆಯದೆ ಅವರ ಸ್ಥಿರತೆಯನ್ನ, ಅವರ ಮಾತು ಕೃತಿಯ ನಡುವಿನ ಹೊಂದಾಣಿಕೆಯನ್ನ ದೀರ್ಘಕಾಲ ಗಮನಿಸಬೇಕು. ಅವರ ಪ್ರಾಮಾಣಿಕತೆಯನ್ನ, ಅವರ ಉದ್ದೇಶಗಳನ್ನ ಸೂಕ್ಷ್ಮವಾಗಿ ಗ್ರಹಿಸಬೇಕು.
ಹ್ಮ್ ತಾಳ್ಮೆ ಬೇಕು ಇದಕ್ಕೆ.
ಹೌದು. ಎಲ್ಲಿ ನಮಗೆ ನಿರಂತರವಾದ ಕಪಟತನ, ಸ್ವಾರ್ಥ ಕಾಣಿಸ್ತದೆಯೋ ಅಲ್ಲಿ ಎಚ್ಚೆತ್ಕೊಳ್ಬೇಕು. ನಂಬಿಕೆ ಇಡೋ ಮುನ್ನ ಪರೀಕ್ಷಿಸಬೇಕು. ಆ ಪರೀಕ್ಷೆನೇ ವಿವೇಕ.
ಬಹಳ ಚಂದ ಹೇಳಿದ್ರಿ. ಅಂದ್ರೆ ವಿವೇಚನೆಯಿಂದ ಕೂಡಿದ ಜಾಗರೂಕತೆ ಬೇಕು, ತೋರಿಕೆಗೆ ಮರುಳಾಗದೆ ಆಳವನ್ನು ನೋಡುವ ತಾಳ್ಮೆ ಬೇಕು.
ಹೌದು, ಅದೇ ಈ ವಚನದ ನಿಜವಾದ ಸಂದೇಶ ಅಂತ ನನ್ನ ಅನಿಸಿಕೆ.
ನೋಡಿದ್ರಲ್ಲ ಬಂಧುಗಳೇ, basavanna ನವರ ಒಂದೇ ಒಂದು ಸಣ್ಣ ವಚನದೊಳಗ ಎಷ್ಟು ದೊಡ್ಡ ಜೀವನ ಪಾಠ ಅಡಗಿದೆ ಅಂತ. ಅವಳ ವಚನ ಬೆಲ್ಲದಂತೆ ಇರಬಹುದು, ಆದ್ರೆ ಹೃದಯದಲ್ಲಿಪ್ಪುದು ನಂಜು ಆಗಿರುವ ಸಾಧ್ಯತೆಯ ಬಗ್ಗೆ ಸದಾ ಎಚ್ಚರವಿರಬೇಕು. ಮಾನಸಗಳರನ್ನು ನಂಬದೆ ಸತ್ಯವಂತರನ್ನು, ಪ್ರಾಮಾಣಿಕರನ್ನು ಗುರುತಿಸುವ ವಿವೇಕ ನಮ್ಮದಾಗಬೇಕು. ನೋಡಿದ್ರಲ್ಲೋ, ಒಂದ್ ಸಣ್ಣ ವಚನದೊಳಗ ಎಷ್ಟು ಆಳವಾದ ವಿಚಾರ ಅಡಗೇದ. ಇಂಥ ಇನ್ನೂ ಹೆಚ್ಚಿನ ವಚನಗಳ ವಿಶ್ಲೇಷಣೆ ಕೇಳಬೇಕೆಂದ್ರೆ ದಯವಿಟ್ಟು ಮತ್ತೊಮ್ಮೆ ನೆನ್ಪಿಸ್ತೀನಿ, ನಮ್ಮ ಬಯಲು ಬೈರನ್ನೇ ಬಿತ್ತಿ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬ್ಯಾಡ್ರಿ.
ಹಂಗಾದ್ರೆ ಇವತ್ತಿನ ಈ ಚರ್ಚೆಯ ಸಾರಾಂಶವನ್ನ ಒಂದೆರಡು ಮಾತಿನಲ್ಲಿ ಹೇಳೋದಾದ್ರೆ, ಬಾಹ್ಯ ಆಕರ್ಷಣೆಗಳಿಗೆ, ಸಿಹಿ ಮಾತುಗಳಿಗೆ, ತೋರಿಕೆಯ ವರ್ತನೆಗಳಿಗೆ ಮುರುಳಾಗಬೇಡಿ.
ಹೇಳ್ರಿ.
ವ್ಯಕ್ತಿಗಳ ಅಥವಾ ವ್ಯವಸ್ಥೆಗಳ ನಿಜವಾದ ಸ್ವಭಾವವನ್ನ ಅರಿಯಲು ಅವರ ಮಾತು ಮತ್ತು ಕೃತಿಗಳ ನಡುವಿನ ಹೊಂದಾಣಿಕೆಯನ್ನು ಗಮನಿಸಿ. ಎಲ್ಲಿ ಸತ್ಯ, ಸ್ಥಿರತೆ, ಪ್ರಾಮಾಣಿಕತೆ ಕಾಣಿಸುತ್ತದೆಯೋ ಅಲ್ಲಿ ನಂಬಿಕೆಯನ್ನಿಡಿ. ಡಾಂಭಿಕರಿಂದ, ಕಪಟಿಗಳಿಂದ, ಅಂದ್ರೆ ಮಾನಸಗೆಳ್ಳರಿಂದ ದೂರವಿರುವುದೇ ಕ್ಷೇಮ ಮತ್ತು ಜಾಣತನ.
ಹೌದು, basavanna ನವರು ತೋರಿದ ದಾರಿಯೇ ಅದು. ನೇರ ನುಡಿ, ನೇರ ನಡೆ.
ಸತ್ಯವನ್ನ ಅಪ್ಪಿಕೊಳ್ಳೋಣ, ಡಾಂಭಿಕತೆಯನ್ನ ತಿರಸ್ಕರಿಸೋಣ. ಇದೇ ಇವತ್ತಿನ ಸಂದೇಶ. ಈಗ ನಮ್ಮ ಕೇಳುಗರಿಗೆಲ್ಲ ಒಂದು ಚಿಂತನೆಗೆ ವಿಷಯ ಕೊಟ್ಟು ಹೋಗೋಣವೇ?
ಆಹಾ, ಖಂಡಿತ.
ಇವತ್ತಿನ ಈ ಸಂಕೀರ್ಣ ಜಗತ್ತಿನಲ್ಲಿ ಎಲ್ಲೆಲ್ಲೂ ಮುಖವಾಡಗಳೇ ತುಂಬಿರುವಾಗ ತಮ್ಮ ಮಾತಿನ ಜಾದೂವಿನಿಂದಲೇ ನಮ್ಮನ್ನು ಗೆಲ್ಲಲು ಪ್ರಯತ್ನಿಸುವ ಈ ಮಾನಿಸಗಳ್ಳರನ್ನ, ಅದು ವ್ಯಕ್ತಿಗಳಾಗಿರ್ಲಿ, ಸಂಸ್ಥೆಗಳಾಗಿರ್ಲಿ, ವಿಚಾರಧಾರೆಗಳಾಗಿರ್ಲಿ, ನಾವು ನೀವು ನಿತ್ಯ ಜೀವನದಲ್ಲಿ ಹೇಗೆ ಗುರುತಿಸೋದು ಮತ್ತು ಗುರುತಿಸಿದ ಮೇಲೆ ನಮ್ಮ ನಡವಳಿಕೆ ಹೇಗಿರಬೇಕು, ಇದ್ರ ಬಗ್ಗೆ ಎಲ್ಲರೂ ಸ್ವಲ್ಪ ಆಳವಾಗಿ ವಿಚಾರ ಮಾಡೋಣ.
ಬಹಳ ಒಳ್ಳೆ ಪ್ರಶ್ನೆ. ಇದರ ಬಗ್ಗೆ ಚಿಂತನೆ ನಡೆಯಲಿ, ಯಾಕಂದ್ರೆ ಇದು ಎಲ್ಲರ ಅನುಭವಕ್ಕೂ ಬರುವ ವಿಚಾರ.
ಹೌದು, ಹಂಗಾದ್ರ ಇವತ್ತಿನ ಈ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ. ನಮ್ಮ ಜೊತೆಗೂಡಿ ಈ ವಚನದ ಅರ್ಥವನ್ನ ಅರಿಯಲು ಪ್ರಯತ್ನಿಸಿದ್ದಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.
ಎಲ್ಲರಿಗೂ ಶರಣು ಶರಣಾರ್ಥಿ.